ಹ್ಞೂ ರೀ, ಮತ್ತೆ ಇದು ಗೋವಿಂದ ಅಂಗಡಿಗೆ ಹೋಗಿ ಒಂದೆರಡು ಕೆಜಿ ಈರುಳ್ಳಿ ತರೋಗಿ ತಿರೋಗವೆ.
ಮಾದೇವನ್ ಫೋನ್ ಮಾಡಿ ನೋಡೋದ, ಅಲ್ಲಿ ಏನಾದ್ರು ಮಾರ್ಕೆಟಲ್ಲಿ ತಗೊಬತ್ತಾನೆ ಒಂದು ಮೂಟೆ.
ಅದೇ ಸಂದಿಗೆ ತತ್ತಾನೆ. ಈಗ ಈಗ ಸದ್ಯಕ್ಕೆ ಒಂದು 2 ಕೆಜಿ ತರೋಗಿ ಸಾಕು. ಆಮೇಲೆ ಬೇಕಾದ್ರೆ ಫೋನ್ ಮಾಡಿ ಹೇಳಕ್ಕಾಯ್ತು, ತಗೊಬತ್ತಾನೆ.
ಹಾಂ ಸರಿ, ತತ್ತೀನಿ ಸುಮ್ಕಿರು. ಎಲ್ಲೇ ಸದಿ ಕೆಲಸ ಸೇರ್ಕೊಂಡಿದ್ದಾಳೆ?
ಯಾಕೆ, ನನಗೇನು ಗೊತ್ತು?
ಮತ್ತು ಬ್ಯಾಗ್ನ ತಗೊಂಡು ಹೋಯ್ತಾ ಇದ್ಲು, ಎದ್ದೆ ಸುತ್ತಿಗೆ ಬಸ್ ಹತ್ತುತ್ತಿದ್ಲಪ್ಪ.
ಹಾಂ, ಅದೇನು ಕೆಲಸ ಸೇರ್ಕೊಂಡಿದ್ದಾಳಂತೆ ಗಾರ್ಮೆಂಟ್ಸ್ಗೆ.
ಓಹೋ, ಅದೊಂದು ಬಾಕಿ ಆಗಿತ್ತು ಬಿಡು. ಅಲ್ಲ, ಏನು ಹಿಂಗೆ ಆಡ್ತಿದ್ದಾಳು ಇವಳು ಅಂತ ಅರ್ಥನೇ ಐತಿಲ್ವ ಇವಳು? ಇರೋ ಬರೋ ದುಡ್ಡು ಕಾಸನ್ನು ಕಳ್ಕೊಬಿಟ್ಟು ಅವರೇ ಕೆಲ್ಸಕ್ಕೆ ಇರ್ಸ್ಕೊಳ್ಳೋ ಮುಟ್ಕಿದವರು ಇವತ್ತು ಕೆಲ್ಸಕ್ಕೆ ಹೋಗಂಗಾಗದೆ ಅಂದರೆ ಬುದ್ಧಿ ಬೇಡವಾ?
ಅಯ್ಯೋ, ಏನು ಹಣೆ ಬರ. ಯಾರು ಕಂಡಿದ್ರು ಏನೇನು ಆಗ್ಬೇಕು ಅಂತ ಜೀವನದಲ್ಲಿ ಆಗ್ನೇ ಬೇಕಲ್ಲ ರೀ. ಪಾಪ, ನನಗೆ ಹೊಟ್ಟೆ ಉರಿತದೆ.
ಯಾಕವ, ಯಾಕೆ ಕೊಟ್ಟಿರೋದು ದುರಂಕರಕ್ಕೆ? ದುರಂಕರ ನೋಡಿ ಹೊಟ್ಟೆ ಬರ್ತದೆ ನಿನಗೆ, ಮಾಡೋಕ್ಕೆ ಕೆಲಸ ಇಲ್ಲ ನಿನಗೆ.
ಹಂಗಲ್ಲ, ಅವಳು ದೂರಂಕರ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅವತ್ತು ತೋಟ ತಕ ಹೋದ್ರೆ ಸರಿಯಾಗಿ ಮಾತಾಡ್ಸಿಲ್ಲ. ಸಾರ್ ತಕೊಂಡು ಹೋದ್ರೆ ಬೇಕಾ ಬಿಟ್ಟಿಯಾಗಿ ಮಾತಾಡ್ಸೋದ್ಲು. ಅದಕ್ಕೆ ತಾನೇ ಹೋಯ್ತಿಲ್ಲ ನಾನು. ಅದಕ್ಕೆಲ್ಲ ಹೇಳ್ತಿರೋದು. ಅದು ಚೆನ್ನಾಗಿದ್ಲು, ಹಿಂಗಾಯ್ತಲ್ಲ ಅನ್ನೋದೊಂದು ಬೇಜಾರದೆ ಅಷ್ಟೇ. ಅದು ಬಿಟ್ರೆ ಇನ್ನೇನು? ನಾನು ಅವತ್ತಿಂದ ಹೋಗಿದ್ದೆ ನಾನು. ಯಾಕೆ ಮೇಲ್ ಬಿದ್ದೋದಿಯೇ? ಮೇಲ್ ಬಿದ್ದೋರು ಮೂರು ಕಾಸ್ಕು ಲೆಕ್ಕಕ್ಕಿಲ್ಲ ನಂಗೆ. ಯಾಕಪ್ಪ ಓದಿ ಮೇಲ್ ಬಿದ್ದಿ? ಅದೇ ಮಾಡಕ್ಕೆ ಕೆಲಸ ಇಲ್ಲ ಅಂತಾರೆ ಅಷ್ಟೇ.
ಯಾಕೆ ಹೋದಿ ಮೇಲ್ ಬಿದ್ದು ಹೋಗಂತ ಹಣೆ ಬರ ಏನು ಬಂದಿದ್ದು? ಅವೆಲ್ಲ ಬೇಡವೇ ಬೇಡ. ಇಷ್ಟ ಇದ್ದರೆ ಮಾತಾಡ್ಸ್ಲಿ, ಕಷ್ಟ ಆದ್ರೂ ಬಿಡ್ಲಿ. ಮಾತಾಡ್ಸ್ರು ಏನು ಅಂದ್ರೆ ಏನು, ಅಷ್ಟೇ ಮುಗೀತು. ಅದು ಬಿಟ್ರೆ ಇನ್ನೇನು?
ಅಷ್ಟೇ, ಇನ್ನೇನು ಹಾಕಿ ತಲೆ ಯಾಕೆ ಕೆಡ್ಸ್ಕೋಬೇಕು ಸುಮ್ಮನೆ ಯಾವ್ದಕ್ಕೂ.
ಅಷ್ಟೇ, ನಾವೇ ತಲೆಗೆಡ್ಸ್ಕೊಳ್ಳೋದು ಸುಮ್ಕಿರು. ಇಲ್ಲ ನಮ್ಗೆ ಕಷ್ಟ ಆಗದೆ ಹಿಂಗಾಗದೆ ಹಂಗಾಗದೆ ಅಂತ ಏನಾರು ಒಂದು ಮಾತಾಡಿದಾಳ, ಯಾಕೆ ತಲೆ ಕೆಡ್ಸ್ಕೋಬೇಕು ಯಾವ್ದ್ರ ಬಗ್ಗೆನೂ? ಸುಮ್ಮನಿರು. ಹೇಳ್ತೀಯ ಅವ್ವ, ಅವಳನ್ನ ನಾವೇನು ಮಾಡಿದ? ಅಲ್ಲೇ ಸೇರ್ಕೊಬಿಟ್ಲಲ್ಲ. ಕಷ್ಟ ಸುಖಕ್ಕೂ ಏನು ಎಂತ ಅಂದ್ಕೊಂಡು ಒಂದು ಯಾವ ಏನು ಪಾರಿಂಗಲ್ಲಿದ್ದಾಳೆ. ತೋಟತವಿನ ಮನೆ ತಕ್ಕೆ ಯಾವಾಗಲೂ ಬತ್ತಿತ್ತಿಲ್ವಾ? ತಿರುಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಮೈಕ್ಳು ಮಕ್ಕಳನ್ನ ಹೋಗೋಳು. ಈ ಥರ ಬುದ್ಧಿ ಕಲ್ತಾಳ ಸರಿಯಾ? ಕರೆನೇ ಬೇಡ ಅವಳನ್ನ, ಗೊಗೆರೆ ಬೇಡ, ಗೊಗೆರದೆ ಬೇಡ, ಅಲ್ಲೇ ಬಿದ್ದಿರಲಿ ಅವಳು.
ಯಾರು ಕರೆಯಕ್ಕೆ ಹೋಗಿದಾರು ಹೋಗಿ. ಅವ್ರ ಮನೆಗೆ ಅವ್ರು ಬರೋಕೆ ಯಾರು ಕರಿಬೇಕ್ರಿ? ಹೇಳ್ತಿರಲ್ಲ, ನಾವೇ ಕರೆಯಕ್ಕೆ ಹೋಗವೆ. ಬತ್ತಾರ ಹಾಕಿ ಅದಕ್ಕೆ ಅಲ್ಲಿ ಬೇರೆ ಕರೆಯಕ್ಕೆ ಬೇರೆ ಹೋದಾರ. ಅದೇನು ತಗೊಬರಕ್ರಿ ಹೋಗಿ.
ಏನು ಈರುಳ್ಳಿ ಬೇಕಾ?
ಹ್ಞೂ, 2 ಕೆಜಿ ತಗೊಬನ್ನಿ ಸದ್ಯಕ್ಕೆ.
ಹಾಂ ಸರಿ ಆಯಿತು, ಗೋವಿಂದ ಅಂಗಡಿಗೆ ಹೋಗ್ತಾ ತಿನ್ಬಿಡು. ಓ ಬಾಬಾ, ಓ ಬಾಬಾಜಿ, ಓ ಎಲ್ಲೋಯ್ತಿದ್ದೀರಿ? ಊರಿಗೆ ಹೋಯ್ತಾನೆ ಕಣ್ ಬಾಬಾ. ಅದೇ ಬಾಬಾ, ಅದಕ್ಕೆ ಸಪ್ಕಿದ್ದೀರಿ? ಏನು ಮಾಡಿರಿ? ಎಲ್ಲ ನನ್ನ ಹಣೆ ಬರ. ಇನ್ನೇನು ಮಾಡಿರಿ ಬಾಬಾ? ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ ಇವತ್ತು ನಾನೇ ಎಕಡ ತಕ ಹೊಡ್ಕೊಳ್ಳೋಂಥ ಕೆಲಸ ಆಗದೆ. ಏನೂ ಮಾಡಂಗಿಲ್ಲ ಕಣ್ ಬಾಬಾ, ನನ್ನ ಹಣೆ ಬರ ಸರಿಲ್ಲ. ಊರಿಗೆ ಹೊಂಟೋಯ್ತೀನಿ, ಓಡಿಸ್ಬಿಟ್ರು ಮನೆಯಿಂದ ಆಚೆ ನಿಮ್ಮ ಅವನು ನಿನ್ನ ತಂಗಿನೂ. ಯಾಕೆ ಬಾಬಾ? ಏನೋ ನನ್ನ ಹಣೆ ಬರ ಬಾಬಾ. ನಾನು ತಾವಿದ್ದಾಗ ಚೆನ್ನಾಗಿದ್ಲು ನಿಮ್ಮ ತಂಗಿ, ನಾನು ತಾವಿದ್ದಾಗ ಕಿತ್ಕೊಂತಿದ್ಲು ಚೆನ್ನಾಗಿ, ನಾನು ತಂದು ಸಾಕ್ತೆ. ಇವತ್ತಂತ ಕೈಲಿ ಕಾಸಿಲ್ಲ, ನಾನು ಅವಳಿಗೆ ಬೇಕಾಗಿಲ್ಲ. ಮನೆದಷ್ಟು ಹೋಗು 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 ಅಂತ ಅವನು ಮಗಳು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದು ಯಾಕೆ ಬಾಬಾ? ಅದು ಯಾಕೆ ಮಾತಾಡ್ಸ್ಕೊಂಡಿರ್ಬೇಕು? ಬಿಡಿ, ಹೋಯ್ತೀನಿ ಕತೆ. ಬೇಡ ಬೇಡ ಬೇಡ, ಇವ್ರದ್ದು ಸವಸ ಸರಿಲ್ಲ, ಭಾಳ ಹುಷಾರಾಗಿರಿ. ಕ್ರಿಮಿನಲ್ಗಳು ಇದ್ದಾಗ ಒಂಥರ ಇಲ್ದಾಗ ಒಂಥರ. ನಿಮ್ಮವ್ವ ಅಂತೂ ಒಂಚೂರು ಸರಿಲ್ಲ. ಅವ್ನು ನಂಬಿಡಿ ಯಾರು ನೀವು. ಹಿಂಗಂತಲ್ಲ ಚಾಡಿ ಹೇಳ್ಕೊಡ್ತಾನಲ್ಲ ಅಂದರೂ ಸಿಕ್ಕಿಲ್ಲ ನೀವು. ಅಲ್ಲಕನ್ ಬಾಬಾ, ಯಾಕೆ ಏನಾಯಿತು? ಅಯ್ಯೋ ಬಾಬಾ, ಸಾಲ ಇತ್ತು ಊರಲ್ಲಿ, ಯಾರೋ ಭಾಳ ಎಮರ್ಜೆನ್ಸಿಗೆ ಹಾಕಬಿಟ್ಟಿದ್ರು. 5,000 ರೂಪಾಯಿ ದುಡ್ಡು ಕೊಡಬೇಕಾಗಿತ್ತು. ಅದಕ್ಕೆ ಸೋಮಶೇಖರಣ ಅವಣ್ಣ ಅಂತ ಇಸಿ ಹೆಂಗಾರು ಮಾಡಿ ಕೊಡೋಕ್ಕಾಯ್ತದೆ ಅಂದ್ಬಿಟ್ಟು ಕೊಟ್ಟಿದ್ನ. ಅವಣ್ಣ ಇಸ್ಕೊಂಡು ಅದು ಯಾರು ಕೊಡ್ಬೇಕಾಯ್ತು ಕೊಟ್ಬಿಟ್ಟೆ. ಕೊಟ್ಟರೆ ಅವನು ಬಂದು ಕೈಲಿ ಬೈಲಿ ಅಂತ ಮಾತಾಡ್ಬಿಟ್ಟ. ಬೋದ್ಬಿಟ್ಟು ನಮ್ಮ ಅತ್ತೆನೇ ಕೊಡ್ತು ತಗೋ ಅಂತ.
ಕೊಟ್ಟ ಮೇಲೆ ಅವ್ನು ಅತ್ತಾಗ ಹೋದ, ನಾನು ಈತಾಗ ಬಂದೆ ತಿರ್ಗ ಮನೆಗೆ. ಸಂಜೆ ಮೇಲೆ ಅವಳು ಕೆಲಸದಿಂದ ಬಂದಮೇಲೆ ಮನೆಗೆ ಹೋದರೆ ಇಸ್ಕೊಂಡವನು ಅಂದ್ಬಿಟ್ಟು ಏನು ಕೈಲಿ ಬಾಲಿ ಅಂತ ಇಬ್ಬರೂ ಬಾಯಿಗೆ ಹೆಂಗೆ ಹೆಂಗೆ ಬತ್ತು ಹಂಗಂಗೆ ಬೈತಾ ಕೂತಾರೆ ಕಣ್ ಬಾವ. ಕರ್ದೋಗು ಕರ್ದೋಗು ಮನೇಲಿ ಇರ್ಬೇಡ ನೀನು ಹೊಂಟೋಗು ಅಂದ್ಬಿಟ್ಟು ಏನು ಬೈತಾ ಕುಂತಾರೆ. ಅಯ್ಯೋ ಬಿಡಿ, ಯಾಕೆ ಬೇಕು ಮನ್ಸನ್ಗೆ? ಕಾಸಿದ್ರೆ ಬೆಲೆ, ಕಾಸಿಲ್ಲ ಅಂದರೆ ಯಾವ ಯಾವ ನಾಯಿ ಅಂತಲೂ ಮಾತಾಡ್ಸೋಕ್ಕಿಲ್ಲ. ನಾನು ಅರ್ಥ ಮಾಡ್ಕೋಬೇಕಾಗಿತ್ತು, ನನ್ನಿಂದ ತಪ್ಪಾಗದೆ. ಈಗ ಯಾಕೆ ಸುಮ್ಮನೆ ತಲೆಗೆಡ್ಸ್ಕೋಬೇಕು? ಏನೋ ಎಲ್ಲೋ ಬಂಗಾರ ಬಿಡಿ ಬಾವ, ಬರ್ತೀನಿ. ಅಕ್ಕನಿಗೂ ಹೇಳ್ಬಿಡಿ. ಅಯ್ಯೋ ಬಾವ, ಏನೋ ಕೋಪದಲ್ಲಿ ನಾಲ್ಕು ಮಾತಂಗೆ ಅಂದವಳೆ, ಹಿಂಗೆ ಮಾಡೋನಲ್ಲ ನಾನು ಕಾಣ್ದಂಗೆ ವ್ಯವಹಾರ ಮಾಡೋನಲ್ಲ ಅಂತ ಏನೋ ಮಾತಾಡಿರ್ಬೇಕು. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದು ಬಾವ ಹೇಳ್ತೀರಲ್ಲ ನೀವು. ಏ ನಡೀರಿ ನೀವು, ನಡ್ರಿ ಬಾವ. ಯಾಕೆ ಸುಮ್ಕಿರಿ ಬಾವ, ಇಲ್ಲ ಕಣ್ ನಿಮ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರಿ ಬೇಡ ಕತೆ. ಸರಿ ಇಲ್ಲ ಕಣ್ ಬಾವ, ಬೇಡ ಅಂದಿತ್ತಕ್ಕೆ ಅದೇ ಮೇಲೆ ಬಿದ್ದೋದ್ರಿಗೆ ಮೂರು ಕಾಸ್ಗೂ ಬೇಡ ನನಗೆ, ಬೇಡ ಬೇಡ ಬೇಡ. ಒಂದೊಂದು ಮಾತನ್ನೇ ಕಣ್ ಬಾವ, ಒಂದೊಂದು ಮಾತಂದು ಒಂದೊಂದು ಮಾತು ಬಿಡೋಕ್ಕಿಲ್ಲ. ಒಂದು ತಟ್ಟೆ ತುಂಬ ತಿಂತಾನೆ, ಏನು ಉಣ್ಬಾರ್ದು ಉಣ್ತೀನಿ ನಾನು, ಹೊಟ್ಟೆ ಎಷ್ಟು ಹಿಡಿತದ ಅಷ್ಟು ಉಣ್ತೀನಿ ಕಣ್ ಬಾವ. ಕುತ್ಕೊಂಡು ತಿಂತಾನೆ, ಮನೆಕೊಂಡು ತಿಂತಾನೆ ಅಂದ್ರೆ ಇನ್ನೇನು ಮಾಡಾನೆ? ಎಲ್ಲಾರು ಹೋದರೆ ಆ ಸುತ್ತಾನೆ ಅಂತಾರೆ, ಮನೇಲಿ ಮನೆ ಕಂಡ್ರೆ ಮನ್ಗವನಿ ಅಂತಾರೆ. ಊರಲ್ಲೂ ಆ ಒಂದು ಹೊಲನಾರು ಉಳ್ಸೋದಂದರೆ ಒಂದು ಹೆಚ್ಚು ಕಮ್ಮಿ 5,000 6,000 ದುಡ್ಡು ಬೇಕು ಹೇಳ್ತಾರನೇ. ಒಂದು ಕೈಲಿ 1 ರೂಪಾಯಿ ಕಾಸಿಲ್ಲ. ಸರಿ ಅತ್ತೆ ಊರಲ್ಲಿ ಹೆಂಗೆ ಕೆಲ್ಸಕ್ಕೆ ಹೋಗತ್ತದ ಬಾವ? ನಂಗೆ ನಾಚಿಕೆ ಆಯ್ತದ ನನಗೆ ಇಲ್ಲಿ ಕೆಲ್ಸಕ್ಕೆ ಹೋಗೋಕೆ. ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಜೀವ ತೆಗಿತಾರೆ. ಆತಾಗ ಆರಂಭ ಮಾಡೋಕ್ಕೂ ಗೊತ್ತಿಲ್ಲ, ಆಯ್ತಾ ಕೂಲಿ ಕೆಲ್ಸಕ್ಕೆ ಹೋಗೋಕ್ಕೂ ಗೊತ್ತಿಲ್ಲ. ನನಗಂತೂ ಬೇಡವೇ ಬೇಡ ಅನ್ಸ್ಬಿಟ್ಟದೆ ಕಣ್ ಬಾವ. ಅದಕ್ಕೆ ಬಿಡಿ, ನಾನು ಅವ್ರ ಮನೆಗೆ ಇರೋದ್ಕಲ್ವಾರು ಇಷ್ಟೆಲ್ಲ ಮಾತಾಡಿದ್ದು. ಅಯ್ಯೋ ಎಲ್ಲೋ ಕಾಲ ಕಳಿತೀನಿ, ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ ಬಾವ. ಮಾತ್ರ ಬಾವ ಒಂದೇ ಒಂದು ಮಾತು ಹೇಳ್ತೀನಿ, ಕೆಂಪಕ್ಕ ನಿಮ್ಮನ್ನ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ನಿಮ್ಮ ಕುಡಿದ್ರುವೆ ಇಸ್ಬಿಟ್ಟಾಡಿದ್ರು ಇನ್ನೊಂದು ಕೆಲಸ ಮಾಡಿದ್ರು ಅವರು ಕೆಂಪಕ್ಕ ಯಾವತ್ತಾರೆ ನಿಮ್ಮ ಕಂಡ್ರೆ ಹಂಗೆ ಬೇಜಾರು ಮಾಡ್ಕೊಂಡು ಕಾಸಿದ್ದಾಗ ಒಂಥರ ಇಲ್ದೋದಾಗ ಒಂಥರ ನಡ್ಕೊಂಡಿದ್ದದ ಹೇಳ್ರು ಬಾವ ನೀವೇ. ಇವರು ಇದ್ದಾಗ ಚೆನ್ನಾಗಿ ಕಿತ್ಕೊಂಡು ತಿನ್ನೋದು. ನಾನು ಈ ಅಷ್ಟು ವರ್ಷದಿಂದನೂ ಕುಣಿಸ್ಬಿಟ್ಟು ನಿಮ್ಮ ತಂಗಿಯ ನಾನು ಗೇದಾಕಿವ್ನಿ, ಉಗುರು ಕಂಡು ಮಣ್ಣಾಗ್ದಂಗೆ ನಾನು ನೋಡ್ಕೊಂಡಿವ್ನಿ. ಒಂದು ತಿಂಗ್ಳಿಗೆ ಯಾರು ಬುದ್ಧಿಗಳು ತೋರಿಸ್ಬಿಟ್ರಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ಬಾವ ಹೇಳ್ತಿರಲ್ಲ ನೀವು, ಎಷ್ಟು ಬೇಜಾರಾಕಿಲ್ಲ ನನಗೆ. ಥೂ, ಯಾಳ ಜನಗಳು ಸವಾಸವೇ ಬೇಡ ನನಗೆ. ಹೊಂಟೋಯ್ತೀನಿ ಎಲ್ಲಾರೇ, ಎಲ್ಲರ ಕಾಲ ಕಳ್ಕೊಂಡು ಇದ್ಬಿಡ್ತೀನಿ ಕಣ್ ಬಾವ. ಊರಿಗೆ ಹೋಯ್ಕಿಲ್ಲ, ಊರಿಗೆ ಹೋಗಿ ಎಲ್ಲಿರೋದು ನಾನು? ಅಷ್ಟಪ್ಪ ಊರಲ್ಲಿ ಅಷ್ಟಪ್ಪ ಮನೆ ಕಟ್ಟಿ ಏನೂ ಇಲ್ದಂಗೆ ಎರಡು ಮನೆ ಇಟ್ಕೊಂಡು ಏನೂ ಇಲ್ದಂಗೆ ಇವತ್ತು ಬೀದಿಲಿ ನಿಂತೀವಿ. ಇನ್ನು ಅಲ್ಲಿ ಹೋದ್ರು ಸೇರ್ಕೊಂಡಾರ ಇರ್ತಿ ಮನೆಗೆ ಹೋದ ಅಲ್ಲಿ ನಾನು ಓಡ್ಸೋರೆ ಅಂತ ಎಲ್ಲಾರೇ ಕೊಡು ಗಿಡದಿಗ ಹೊಂಟೋಯ್ತೀನಿ ಕಣ್ ಬಾವ. ಇವ್ರು ಸವಾಸವೇ ಬೇಡ. ನಡ್ರಿ ಬಾವ, ಆಯಿತು ನಡೀರಿ ಮನೆ ತಕ್ಕೆ ನೀವು ನಡೀರಿ. ಅದು ಏನು ಕುತ್ಕೊ ಮಾತಾಡೋಕ್ಕಾಯ್ತದೆ, ಹೋಗ್ಬೇಡಿ ನಡೀರಿ, ನಮ್ಮ ಜೊತೆ ಇವ್ರಂತೆ. ಏನು ಅಲ್ಲೇ ಹೋಗ್ಬೇಕಂತ ಏನು ಇರಿ ಬಾವ ನಮ್ಮ ಜೊತೆ. ನೀವೇನು ಕೆಲಸ ಮಾಡೋದು ಬೇಡ, ಉಣ್ಕೊಂಡು ತಿನ್ಕೊಂಡು ಇರ್ ನಡೀರಿ ಮನೆ ತಾವು ನೀವು, ಹೋಗ್ಬೇಡಿ ನೀವು. ಓ ಸರಿ ಆಗೆಲ್ಲ ನೀವು ಪಾಪ ಇದ್ದಾಗ ಮಾಡಿದಿರಿ, ಇಲ್ದೋದಾಗ ಇನ್ನೇನು ಮಾಡೋಕ್ಕತ್ತದು? ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕತ್ತದ. ಈಗ ನಾನು ಇರ್ತೀನಿ, ನಾನು ಅಷ್ಟೊಂದು ಕಷ್ಟ ಕೊಟ್ರು ನನ್ನ ಕುಟೆ ಚೆನ್ನಾಗೇ ಇದ್ಲು ಆಗ್ಲೂ ಈಗಲೂ. ಅವಳಿಂದನೇ ಇವತ್ತು ನಾವೇನೋ ಒಂದು ನಾಲ್ಕು ಸಂಪಾದನೆ ಮಾಡ್ತೇವೆ, ನಾಲ್ಕು ಸರಿ ಸಮಾನವಾಗಿವಿ ಅಂದರೆ ಅವಳೇ ಕಾರಣ. ಏನೋ ನಮ್ಮ ಅವ್ವ ಕೊಟ್ಟಿದ್ಲ ನನಗೆ, ಹಾಂ ತಗಪ್ಪ ಮಾಡು ಬದುಕು ಅಂತ. ಅಯ್ಯೋ ಹುಟ್ಕರ್ಬ್ಲಿ ನಿಮ್ಮವ್ವ ಹಿಂಗೆ ಅಂತ ನನ್ನ ಬಾಬಾ ಅಂದ್ರೆ ಬೇಕಾರೆ ಉಗಿದಿದ್ರೆ ನ್ಯಾರವಾಗೆ ಉಗ್ದುಬಿಡಿ ನನಗೆ. ಹುಟ್ಕರ್ಬ್ಲಿ ನಿಮ್ಮವ್ವ. ಆಗೆಲ್ಲ ಅಳಿಮಯ್ಯ ಅಳಿಮಯ್ಯ ಚೆನ್ನಾಗಿದ್ದ, ಈಗ ಚೆನ್ನಾಗಿಲ್ಲ ಅಳಿಮಯ್ಯ. ಕೈಲಿ ಬಾಯ್ಲಿ ಅಂತ ಒಂದಾಡು ಒಂದು ಬಿಡಕ್ಕಿಲ್ಲ ಕಣ್ ಬಾಬಾ. ಯಾವ್ಯಾವ ಥರದಲ್ಲಿ ಮಾತಾಡ್ತಾರೆ ಗೊತ್ತಾ?
ಹಾಂ, ನಾನು ನಿನ್ನ ನಾಯ ಅವ್ರಂದಂಗೆಲ್ಲ ಅನ್ಸ್ಕೊಂಡಿರೋಕೆ ಭಾಳ ಬೇಜಾರಾಗ್ಬಿಟ್ಟದೆ ನನಗೆ, ಭಾಳ ಬೇಜಾರಾಗ್ಬಿಟ್ಟದೆ. ಇವ್ರು ಸಾವಾಸ್ಕೊಳ್ಳೇ ಬೇಡಕನ್ ಬಾವ ನನಗೆ. ಹೆಂಗೋ ಇಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ದೀರಲ್ಲ, ಅಷ್ಟು ಸಾಕಾಯಿತು. ಅದುವೇ ನಿಮ್ಮ ಹೋಟ್ಲ್ ತಕ್ಕ ಬಂದೀವಿ ಅಂದಮೇಲೆ ಕೆಣ ಹತ್ಕೊಬಿಟ್ಟು ತೊಳೆದೆ, ಯಾಕೆ ಹೋಗಿದೆ ನೀನು ಅಲ್ಲಿಗೆ ಅನ್ಕೊಂಡು ಬೈತಾಳಲ್ಲ. ಈಗ ನೀವು ಚಿಕ್ಕ ವಯಸ್ಸಿಂದ ನೀವು ಸಾಕಿ ಸಲ್ವಿ, ನೀವೇ ತಾನೇ ಮದುವೆ ಮಾಡ್ಕೊಟ್ಟಿದ್ದವಳು ನನಗೆ. ಇನ್ನೇನು ಮಾವ ಇತ್ತವಾಗ ಹೇಳಿ ಬಾವ ನೀವೇ. ಯಾವ ನೀಯತ್ತಿದ್ದಿದ್ರೆ ಅವಳು ನಮ್ಮನ್ನ ಒಂದು ಮಾತು ಕೇಳ್ದರಿಯ, ಅವ್ಳ ಕಷ್ಟ ಸುಖ ನಮ್ಮ ಪುಟ್ಟಿ ಹೇಳ್ಕೊಳ್ದಾನೆ ಇರ್ತಿದ್ಲ ಬಾವ, ಹೇಳ್ತಿರಲ್ಲ. ನಾವೇನು ಅಂತನೇ ಏನು ಮಾಡಿತಿಲ್ಲ ಅವಳು ತಾವು, ಏನು ಬಡ್ದು ಬಾಯಿಗೆ ಹಾಕೊಂಡಿತ್ತಿಲ್ಲ, ಏನು ಕಿತ್ಕೊಂಡಿತ್ತಿಲ್ಲ ಅವಳು ತಾವು. ಅವ್ರಲ್ಲಿ ಕಲ್ತಿರೋ ದುರ್ಬುದ್ಧಿ ಅವ್ರಿಗೆ ಒಳ್ಳೇದು. ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣ್ ಬಾವ. ಮಾತಾಡ್ರು ಮಾತಾಡ್ಬೋದು, ಮಾತಾಡ್ದವ್ರು ಇರ್ಬೋದು ಅವರು. ಅವ್ರ ಮೇಲೆ ಬಿದ್ದು ಮಾತಾಡ್ತೀನಿ ಅಂತ ಅಂತ ನಾನು ಯಾಕೋ ಮಾತಾಡ್ಸಕ್ಕೆ ಹೋಗಾನೆ? ಯಾಕೆ ಬಾವ ಮಾತಾಡ್ಸರೆ? ಅದಕ್ಕೆ ಬಾವ ಅದೇನು ಹಣೆ ಬಂದಿದ್ದು ಅವ್ರ ಮೇಲೆ ಬಿದ್ದು ಮಾತಾಡ್ಸ್ಬೇಕು ಅಂದ್ಬಿಟ್ಟು. ಆದಷ್ಟು ಅವ್ರನ್ನ ದೂರದಲ್ಲಿ ಮಡಗಿ. ನಿಮ್ಮ ಮನೆಗೆ ಈಗಲ ಬಡ್ಡೆವು ದುರ್ಬುದ್ಧಿ ಬಡ್ಡೆವು ಉರ್ದರ್ದ್ರ ಬಡ್ಡೆವು ಅವು ನನ್ನ ಹೇಳ್ತವೆ. ಅದನ್ನು ತಂದಾಕ್ತಿದಾಗ ತಿನ್ಕೊಂಡು ತಿಂದು ಕೂತ್ಕೊತಿದ್ಲು ನಿಮ್ಮ ತಂಗೆ, ಆ ಹೊತ್ತಿಗೆ ಯಾರಿತಿತ್ತಿಲ್ವಾ? ಹಾಂ, ಬೇಡ ಇವತ್ತು ನಾನು ಕೂತ್ಕೊಂಡು ತಿನ್ಬೇಡ್ದು, ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅವತ್ತೇ ಹೋಗೋಳ ಕೆಲ್ಸಕ್ಕೆ ಉಗ್ರಕೊಂಡು ಮಣ್ಣಾಗ್ದಂಗೆ ನೋಡ್ಕೊಂಡೆ ನಾನು. ಬರೀ ಇವತ್ತು 15 ತಿಂಗಳು ನಾನು ಮನೇಲಿ ಮನೆ ಕತ್ತಿರೋದಕ್ಕೆ ನೋಡೋಕಾಯ್ತಲ್ವಲ್ಲ. ನಾನು ಅಷ್ಟು ವರ್ಷದಿಂದ ಸಾಕೊಂಡ್ರೆ ಮತ್ತು ನಾನು ಹೆಂಗೆ ಸಾಕೊಂಡು ಸಾಕಬೇಕಾಗಿತ್ತು ಹೇಳ್ಬವ ನೀವೇ. ಸರಿ ನಡ್ರಿ ಬಾವ, ಈಗ ಬನ್ನಿ ನೀವು. ಎಲ್ಲೂ ಹೋಗೋದು ಬೇಡ, ಹೋಗ್ಬಿಟ್ಟು ಎಲ್ಲೋದ್ರಿ ನೀವು? ಎತ್ತಾಗೂ ಹೋಗೋದು ಬೇಡ, ನಡ್ರಿ ಈಗ ನೀವು, ನಡ್ರಿ ಮನೆಗೆ ನೀವು. ಇಲ್ಲ ಬಿಡಿ ಬಾಬಾ, ಪಾಪ ನಿಮ್ಗೆ ಯಾಕೆ ತೊಂದರೆ, ಬೇಡಕಂಡು ಬಿಡಿ, ನಾನು ಹೋಯ್ತೀನಿ ಕತೆ. ನೀವು ತಲೆಗೆಡ್ಸ್ಕೊಬಿಡಿ ಬಾಬಾ, ಫೋನ್ ಮಾಡ್ತೀನಿ ಆಗಾಗ. ಏ ನಡ್ರಿ ಬಾವ, ಸುಮ್ಮನೆ ನೀವು ಬನ್ನಿ ಈಗ ನೀವು, ನಡ್ರಿ ನಡ್ರಿ ಬಾವ ನೀವು. ಏ ನಡೀರಿ, ಬೇಡಕಂಡ್ ಬಾವ, ನಿಮ್ದು ಅಮ್ಮೆ ಸುಮ್ಕಿರಿ. ಇನ್ನು ತಿರ್ಗಕ್ಕೂ ಆಪತ್ ಕತ್ತಾಳೆ, ಅಲ್ಲಿಗೆ ಬೇರೆ ಹೋಗವ್ನೆ ನಮ್ಮ ಮನ ಮರೋದಿ ಕಳಿಕೆ ಅಂದ್ಬಿಟ್ಟು. ಸುಮ್ಕಿರಿ ಬಾವ, ಬೇಡಕತೆ. ಏ ಬಾವ ನಡ್ರಿ ನೀವು, ನಡ್ರಿ ನೀವು, ಸುಮ್ಮನೆ ಹೇಳ್ತಾ ಇಲ್ಲ ನಾನು, ನಡ್ರಿ ಬಾವ, ನಡೀರಿ ನಡ್ರಿ ನೀವು.